ಎಸ್, ರಾಜ್ಯ ರಾಜಕಾರಣದಲ್ಲಿ ಸ್ಫೋಟಕ ಬೆಳವಣಿಗೆ. ರಾಜ್ಯದಲ್ಲಿ ಉದಯಿಸಲಿದೆ ಪಕ್ಕಾ ಹಿಂದೂ ಪಾರ್ಟಿ. 100% ಹಿಂದೂಗಳಿಂದ ಹಿಂದೂಗಳಿಗಾಗಿ ಹೊಸ ಪಕ್ಷ ಸೃಷ್ಟಿಯಾಗುವಂತ ಚಾನ್ಸಸ್ ಇದೆ. ಹಿಂದೂ ಹುಲಿ ಯತ್ನಾಳ್ ನೇತೃತ್ವದಲ್ಲಿ ಹೊಸ ಪಾರ್ಟಿ ಸೃಷ್ಟಿಯಾಗುತ್ತಾ? ಹಾಗಾದ್ರೆ ದಸರಾ ವೇಳೆಗೆ ಹಿಂದೂ ಕಾರ್ಯಕರ್ತರ ಮಹಾ ಸಮಾವೇಶ ನಡೆಯುತ್ತೆ. ನೀವು ಪಕ್ಷ ಕಟ್ಟಿ ನಾವು ಬೆಳೆಸ್ತೇವೆ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ದಸರಾ ವೇಳೆಗೆ ಬೆಂಗಳೂರಲ್ಲಿ ಬೃಹತ್ ಹಿಂದೂ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲೇ ಹೊಸ ಪಕ್ಷ ಘೋಷಿಸಲಿರೋ ಯತ್ನಾಳ್. ಯತ್ನಾಳ್ಗೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ್ ಸೇರಿ ಹಲವು ನಾಯಕರು ಸಾಥನ್ನ ನೀಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಅರ್ಧಕ್ಕೂ ಹೆಚ್ಚು ಶಾಸಕರಿಂದ ಬಲ ಸಿಕ್ಕಿದೆ. ಮುಂದಿನ ಎಲೆಕ್ಷನ್ ವೇಳೆ ಬಿಜೆಪಿ ಬಿಟ್ಟು ಯತ್ನಾಳ್ ಪಾರ್ಟಿಗೆ ಶಾಸಕರು ಶಿಫ್ಟ್ ಆಗ್ತಾರಾ? ಫೈರ್ ಬ್ರ್ಯಾಂಡ್ ಲೀಡರ್ ಜೊತೆ ಸತತ ಸಂಪರ್ಕದಲ್ಲಿ ಶಾಸಕರಿದ್ದಾರೆ. ಭ್ರಷ್ಟಾಚಾರ, ಫ್ಯಾಮಿಲಿ ಪಾಲಿಟಿಕ್ಸ್ ವಿರುದ್ಧ ಹೋರಾಟಕ್ಕೆ ಪಣ ತೊಟ್ಟಿದ್ದಾರೆ. ಯತ್ನಾಳ್ ಪಕ್ಷ ಸ್ಥಾಪನೆಯಾದ್ರೆ ರಾಜ್ಯದಲ್ಲಿ ಬಿಜೆಪಿ ಖೇಲ್ ಖತಮ್ ಆಗುತ್ತಾ? ಹಾಗಾದ್ರೆ ಕರಾವಳಿಯಲ್ಲಂತೂ ಬೇರೆ ದಾರಿ ಇಲ್ಲದೆ ಬಿಜೆಪಿ ಪರ ಹಿಂದೂಗಳು. ಯತ್ನಾಳ್ ಸಾಹೇಬ್ರು ಬಂದ್ರೆ ಕರಾವಳಿಯಲ್ಲೂ ಕೂಡ ಬಿಜೆಪಿ ಫಿನಿಶ್. ಹಿಂದೂ ಸಂಘಟನೆಗಳಿಂದಲೂ ಕೂಡ ಯತ್ನಾಳ್ ಪಕ್ಷಕ್ಕೆ ಕೆಲಸ ಮಾಡೋ ಭರವಸೆಯನ್ನ ಕೊಡ್ತಾ ಇದ್ದಾರೆ. ರಾತ್ರೋರಾತ್ರಿ ನಡೆದೇ ಹೋಯ್ತು ಬಿಜೆಪಿಗೆ ಬುದ್ಧಿ ಕಲಿಸೋ ಒಂದು ಸ್ಕೆಚ್. ಹಾಗಾದ್ರೆ ಏನಾಗಬಹುದು? ಎಲ್ಲಾ ಕಡೆ ಯತ್ನಾಳ್ ಪರ ನಿಂತಿದ್ದಾರೆ ರಾಜ್ಯದಲ್ಲಿ. ಹಾಗಾದ್ರೆ ಪಕ್ಕಾ ಹಿಂದೂ ಪಾರ್ಟಿ ಸೃಷ್ಟಿಯಾಗುತ್ತಾ? 100% ಹಿಂದೂಗಳಿಂದ ಹಿಂದೂಗಳಿಗಾಗಿ ಪಕ್ಷ, ಹೊಸ ಪಕ್ಷ ಸೃಷ್ಟಿಯಾಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಈ ಒಂದು ಉಚ್ಚಾಟನೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ರಾಜ್ಯದಲ್ಲಿ ಪಕ್ಕಾ ಹಾಗಾದ್ರೆ ಹೊಸ ಪಕ್ಷ ಶುರುವಾಗುತ್ತಾ? ಕರಾವಳಿಯಲ್ಲಂತೂ ಬೇರೆ ದಾರಿ ಇಲ್ಲದೆ ಬಿಜೆಪಿ ಪರ ಹಿಂದೂಗಳು ನಿಂತಿದ್ದಾರೆ. ಯತ್ನಾಳ್ ಪಕ್ಷ ಸ್ಥಾಪನೆ ಆದ್ರೆ ರಾಜ್ಯದಲ್ಲಿ ಬಿಜೆಪಿ ಖೇಲ್ ಖತಮ್ ಆಗೋ ಚಾನ್ಸಸ್ ಇದೆ. ಎಲ್ಲರೂ ಕೂಡ ನೀವು ಪಕ್ಷ ಕಟ್ಟಿ ನಾವು ಬೆಳೆಸ್ತೀವಿ ಅಂತ ಮುಂದೆ ನಿಂತಿದ್ದಾರೆ. ಮುಂದಿನ ಎಲೆಕ್ಷನ್ ವೇಳೆ ಬಿಜೆಪಿ ಬಿಟ್ಟು ಯತ್ನಾಳ್ ಪಾರ್ಟಿಗೆ ಎಲ್ಲಾ ಶಾಸಕರು ಕೈ ಜೋಡಿಸ್ತಾರಾ? ಫೈರ್ ಬ್ರ್ಯಾಂಡ್ ಲೀಡರ್ ಜೊತೆ ಸತತ ಎಲ್ಲಾ ಶಾಸಕರು ಸಂಪರ್ಕದಲ್ಲಿದ್ದಾರೆ.
ರಾತ್ರೋರಾತ್ರಿ ನಡೆದೇ ಹೋಯ್ತು ಬಿಜೆಪಿಗೆ ಬುದ್ಧಿ ಕಲಿಸುವಂತ ಸ್ಕೆಚ್ ಎಲ್ಲ ಕೂಡ. ಉತ್ತರ ಕರ್ನಾಟಕದ ಬಹುತೇಕ ಲಿಂಗಾಯತ ಸಮುದಾಯವೇ ಇವರ ಪರ ನಿಲ್ಲತ್ತೆ. ಎಲ್ಲಾ ಲಿಂಗಾಯತ ಶಾಸಕರು ಬಿಜೆಪಿ ಬಿಟ್ಟು ಹೊರಬರೋ ಸಾಧ್ಯತೆಗಳಿದೆ. ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರ ಉಚ್ಚಾಟನೆ ಆದೇಶವನ್ನ ವಾಪಸ್ ಪಡೆಯುತ್ತಾ? ಪಡೆಯದೆ ಹೋದ್ರೆ ಮುಂದೆ ಏನಾಗಬಹುದು? ಯತ್ನಾಳ್ ಏನೇ ಮಾತಾಡಿದ್ರು ಹಿಂದುತ್ವದ ಬಗ್ಗೆ ಮಾತನಾಡಿದ್ದಾರೆ, ಅದು ತಪ್ಪ.